ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಬೂದುಬಾಳು ಸಮೀಪದ ರಾಮನಗುಡ್ಡದ ಕೆರೆಗೆ ನೀರು ತುಂಬಿಸುವ ಯೋಜನೆಗೆ ಡೆಲವರಿ ಪಾಯಿಂಟ್ 2.50 ಕೋಟಿ ರೂ. ವೆಚ್ಚದಲ್ಲಿ 145 ಮೀಟರ್ ಪೈಪ್ ಲೈನ್ ಕಾಮಗಾರಿಗೆ ಹನೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಂ.ಆರ್. ಮಂಜುನಾಥ್ ಅವರು ಚಾಲನೆ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಕಬಿನಿ ನಾಲಾ ವೃತ್ತ ಇಂಜಿನಿಯರ್ ಮಹೇಶ್, ಕೊಳ್ಳೇಗಾಲ ಕಬಿನಿ ನೀರಾವರಿ ನಿಗಮದ AEE Umesh, AEE Karunamayee, JDS ಮುಖಂಡರಾದ ಜೆ ಶಿವಮೂರ್ತಿ, ಮಂಜೇಶ್ ಇನ್ನಿತರರು ಹಾಜರಿದ್ದರು.
ಸರ್, ಈ ಕಡೆ ಮುಂದೆ ಸರ್, ಮುಂದೆ ಸರ್.
ಈ ಕ್ಷೇತ್ರದ ಅಧಿಪತಿ ಮಲೆ ಮಹದೇಶ್ವರನ ನೆನೆಯುತ್ತಾ ಇವತ್ತು ಹನೂರು ಇತಿಹಾಸದಲ್ಲಿ ಇದೊಂದು ಸುದಿನ ಅಂತಾನೆ ಹೇಳಲಿಕ್ಕೆ ಬಯಸ್ತೇನೆ.
ಸ್ವಲ್ಪ ಜೋರ ಮಾತಾಡೋಣ, ಸ್ವಲ್ಪ ಜೋರ ಮಾತಾಡಿ.
ಏನಪ್ಪಾ ಅಂದ್ರೆ, ರಾಮನಗುಡ್ಡ ಡ್ಯಾಮು ಬಹುಶಃ ಇದು ನಿರ್ಮಾಣ ಆಗಿ ಸುಮಾರು 40 ವರ್ಷಗಳ ಆದರೂ ಸಹ ಇದಕ್ಕೆ ಒಂದು ಶಾಶ್ವತ ನೀರನ್ನ ತುಂಬಿಸೋದಕ್ಕೆ ಅಥವಾ ಮಳೆ ಈ ಭಾಗದಲ್ಲಿ ಕಡಿಮೆ, ನೀರು ತುಂಬೋದು ಬಹಳ ವಿರಳ. ಬಟ್ ಈಗೇನು ಏತ ನೀರಾವರಿ ಮುಖಾಂತರ ಈ ಪೈಪ್ಲೈನು ಬಹಳ ನೆನೆಗುದಿಗೆ ಬಿದ್ದಿತ್ತು ಸುಮಾರು 7-8 ವರ್ಷಗಳಿಂದ. ಅದನ್ನ ಈಗ ತತ್ಕ್ಷಣ ನಾನು ಬಂದು ಏನು ರೈತರು ಹೇಳ್ತಿದ್ರು, ಈ ಭಾಗದಲ್ಲಿ ಕೇವಲ ಒಂದ್ 2 ಕಿಲೋಮೀಟರ್ ಅಥವಾ 3 ಕಿಲೋಮೀಟರ್ ನಮಗೆ ತಗೊಂಡು ಹಳ್ಳಕ್ಕೆ ಬಿಟ್ರೆ ನೀರು ಹರಿತೈತೆ ಅಂತ ಹೇಳಿ ನನಗೆ ಬಹಳಷ್ಟು ಆ ಮೀಟಿಂಗಲ್ಲಿ ಹೇಳಿದಾಗ ನಾನು ತತ್ಕ್ಷಣ ಬಂದು ನೋಡಿ ಏನು ಈ ಒಂದು ಕಾರ್ಯಕ್ಕೆ ಕೈ ಹಾಕಿದೆ ಅಂದ್ರೆ ಇಂಜಿನಿಯರ್ಗಳನ್ನ ಕರೆಸಿ ತಕ್ಷಣ ಏನು ಇವತ್ತು SC ಸಾಹೇಬ್ರು ಇವತ್ತು ಚೀಫ್ ಇಂಜಿನಿಯರ್ ಆಗಿ CE ಆಗಿದ್ದಾರೆ. ಅವರು ಒಟ್ಟಿಗೆ ನಾವು ಎಲ್ಲ ಬಂದು ಈ ಒಂದು ಪೈಪ್ಲೈನ್ ಒಂದು ಆದಷ್ಟು ಬೇಗ ಈ ಕಾರ್ಯ ಆಗ್ಲಿಕ್ಕೆ ಈ ಒಂದು ಕೆಲಸನ ನಾವು ಕೈಗೆತ್ಕೊಂಡು ಕೇವಲ ಒಂದು ತಿಂಗಳ ಆಯ್ತು ಅಷ್ಟೇ. ನಾನು ಪ್ರೊಸೀಜರು ಫಾಲೋ ಮಾಡಲೇಬೇಕು, ಬೇರೆ ಆಪ್ಷನ್ ಇಲ್ಲ. ಸೊ ಹಾಗಾಗಿ ಒಂದು 15-20 ದಿನ ಸ್ವಲ್ಪ ನಾನು ಏನು ತಿಂಗಳ ಕೊನೆಯಲ್ಲೇ ಬಿಡಬೇಕು ಅಂತಿದ್ವಿ. ಈ ತಿಂಗಳ ಕೊನೆಯಲ್ಲಿ ಎಲ್ಲ ಈಗೆಲ್ಲ ಪ್ರಾರಂಭ ಆಗ್ತಿದೆ. ಈ ತಿಂಗಳ ಕೊನೆ ಹೊತ್ತಿಗೆ ಬಹುಶಃ ಇವತ್ತೆಷ್ಟು 14, 13 ತಾರೀಕು, ಒಂದು 15ರಿಂದ 20 ದಿನದಲ್ಲಿ ಬಹುಶಃ ನೀರು ಪೈಪ್ಲೈನ್ ಮುಗಿಯುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಬಹುಶಃ ಕಾಂಟ್ರಾಕ್ಟರ್ ಇಲ್ಲೇ ಇದ್ದಾರೆ, ಅವರು ಬೇಗನೆ ಮಾಡ್ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ನಮಗೆ ಆ ನೀರು ಹರಿದು ಬಿಟ್ರೆ ಒಂದು ಬಹಳ ಒಂದು ಸಂತೋಷದ ವಿಷಯ. ಇಡೀ ಒಂದು ಆ ಭಾಗದ ಗ್ರಾಮಸ್ಥರಿಗೆ ಒಂದು ಒಳ್ಳೆ ಈ ಒಂದು ಅಂತರ್ಜಲ ಹೆಚ್ಚುತ್ತೆ, ಮತ್ತೆ ಎಲ್ಲ ಥರದ ರೈತರಿಗೆ ಇವತ್ತೇನು ನೀರಿನ ಬವಣೆ ಇದೆ ಅದನ್ನ ನೀಗಿಸುವಂತ ಕೆಲಸ ಈ ಒಂದು ಕಾರ್ಯದಿಂದ ಆಗತ್ತೆ. ಅದರಿಂದ ಇಡೀ ಏನಿವತ್ತು ನನಗೆ ಎಲ್ಲ ಪ್ರತಿಯೊಂದು ಮತದಾರ ಇರ್ಬೋದು, ಪ್ರತಿಯೊಂದು ಸಂಘಟನೆಯವರು ಇರ್ಬೋದು, ಎಲ್ರಿಗೂ ನಾನು ಮನವಿ ಮಾಡೋದು, ಎಲ್ಲರೂ ಒಟ್ಟುಗೂಡಿ ಈ ಕೆಲಸನ ನಾವು ಮಾಡಿ ಜನಕ್ಕೆ ಒಳ್ಳೆಯ ರೀತಿಯಾಗಿ ಜನಕ್ಕೆ ತಲುಪಬೇಕು ಅನ್ನೋ ಒಂದು ಮನಸ್ಸಿಟ್ಟು ಮಾಡ್ತಾ ಇದೀವಿ. ಅದು ಎಲ್ರಿಗೂ ತಲುಪಬೇಕು. ಆದಷ್ಟು ಇವತ್ತೇನು ಈ ಒಂದು ಸುಸಂದರ್ಭ ನಾವು ಬಂದಿಲ್ಲಿ ಈ ಒಂದು ಕೆಲಸ ಪ್ರಾರಂಭ ಮಾಡಿದ್ದೀವಿ. ಮಹದೇಶ್ವರ ಮತ್ತು ಬೆಟ್ಟಳ್ಳಿ ಮಾರಮ್ಮ, ಸಿದ್ದಪ್ಪಾಜಿ ಎಲ್ಲರೂ ನಮಗೆ ಆಶೀರ್ವದಿಸಿ ಈ ಆದಷ್ಟು ಬೇಗ ಈ ಕೆಲಸ ಸುಸೂತ್ರವಾಗಿ ಆಗಿ ಜನರಿಗೆ ನೀರು ಕೊಡ್ತಕ್ಕಂಥ ಕೆಲಸ ನಮ್ಮ ಆಗಲಿ ಅಂತೇಳಿ ನಾನು ಆಶಿಸ್ತೇನೆ.
ಅಣ್ಣ, ಈಗ ರಾಮನ್ ಗುಡ್ಡ ಬಂದ್ರು ಉಬ್ಬೆ ಹುಣ್ಸೋರ್ನ ಯಾವಾಗ ತೃಪ್ತಿ ಪಡಿಸ್ತೀರ?
ಅದನ್ನ ಈಗ ಇಂಜಿನಿಯರ್ಸ್ ಬಂದಿದ್ದಾರೆ. ಮೊನ್ನೆ ತಾನೇ ನಂದು ಯಾವುದೋ ಒಂದು ಮ್ಯಾಪಲ್ಲಿ ಚೆಕ್ ಮಾಡಬೇಕಾದ್ರೆ ಒಂದು ಐಡಿಯಾ ಬಂದಿದೆ. ಈಗ 18 ಕೋಟಿ ದುಡ್ಡು ಬೇಕು ಸರ್ಕಾರದಲ್ಲಿ. ಈಗ ಕಡಿಮೆ ದುಡ್ಡಲ್ಲಿ ಹೆಚ್ಚು ಫಲ ಕೊಡ್ತಕ್ಕಂಥ ಕಾರ್ಯಕ್ಕೆ ಕೈ ಆಗ್ತಾ ಇದೆ. ಈಗ ಹೆಚ್ಚು ಹೆಚ್ಚು ದುಡ್ಡು ಕೇಳಿದಷ್ಟು ಈಗ ಅದು ಮುಂದಕ್ಕೆ ಹೋಗುತ್ತೆ. ಸೊ ಅದೇ ಥರ ಈಗ ಗುಂಡಾಲ್ GRBC ಮುಖಾಂತರ ನೀರು ಕೊಡೋದಕ್ಕೆ ಒಂದು ಪ್ಲಾನ್ ನೋಡಿದೀವಿ. ಅದೊಂದು ಸಕ್ಸಸ್ ಆದರೆ ಆದಷ್ಟು ಬೇಗ ಅದಕ್ಕೂ ಒಂದು ಕಾಯಕಲ್ಪ. ಬಹುಶಃ ಇವತ್ತು ಬಂದಿದ್ದಾರೆ ಎಲ್ಲ ಇಂಜಿನಿಯರ್ಸ್, ಅದನ್ನು ಒಂದು ಇನ್ಸ್ಪೆಕ್ಷನ್ ಮಾಡ್ತೀನಿ. ಈಗ ಅದೇನಾದ್ರು ಒಂದು ಸಕ್ಸಸ್ ಆದರೆ ಅದು ಬಹಳ ಕಡಿಮೆ ದಿನದಲ್ಲಿ ನೀರು ಕೊಡಲಿಕ್ಕೆ ಅವಕಾಶ ಆಗುತ್ತೆ, ಅಷ್ಟಂತೂ ಹೇಳ್ಬೇಕು.
ಮತ್ತೆ ನಮ್ಮ ಭಾಗದಲ್ಲಿ ಸಮರ್ಪಕ
ಹಾ?
ಕಾಮಗಾರಿ ಮುಗಿಯೋದಕ್ಕೆ ಎಷ್ಟು ಕೋಟಿ ವೆಚ್ಚ ಆಗುತ್ತೆ?
ಇದು 2.5 ಕೋಟಿಯಪ್ಪ, ಇದು 2.5 ಕೋಟಿ.
ಈಗ ನಮ್ಮ ಭಾಗದಲ್ಲಿ ಸಮರ್ಪಕ ಮಳೆ ಆಗದೆ ಇರೋದ್ರಿಂದ ಬರ ಘೋಷಿತ ಪ್ರದೇಶ ಅಂತ ಘೋಷಣೆ ಮಾಡಬೇಕು ಅಂತ ಎಲ್ಲ ಆಗ್ರಹ ಮಾಡ್ತಾ ಇದ್ದಾರೆ ಸರ್.
ಮಾಡ್ತಾ ಇದೀವಿ. ಅದೇನಾಗಿದೆ, ಮಧ್ಯೆ ಮಧ್ಯೆ ಮಳೆ ಬರ್ತಾ ಇರೋದ್ರಿಂದ ಸಂಪೂರ್ಣವಾಗಿ ಅದನ್ನ ಡಿಕ್ಲೇರ್ ಮಾಡೋಕ್ಕೂ ಆಗ್ತಾ ಇಲ್ಲ. ಅದು ಸೆಂಟ್ರಲ್ಗೆ ಹೋಗ್ಬೇಕಂತ. ಸೊ ಇಲ್ಲಿಂದ ನಾವು ರೆಕಮೆಂಡ್ ಮಾಡಿದೀವಿ. ಬಟ್ ಅಲ್ಲಿ ಏನು ತೀರ್ಮಾನ ತಗೋತಾರೋ, ನನಗೆ ಅಟ್ಲೀಸ್ಟ್ ಟಾಸ್ಕ್ ಫೋರ್ಸ್ಗೆ ನಮಗೆ ಬೋರ್ವೆಲ್ಗಳಿಗೆ ನೀರ ಡ್ರಿಲ್ ಮಾಡೋಕೆ ದುಡ್ಡು ಕೊಟ್ಟರೆ ಸಾಕಾಗಿದೆ ನನಗೆ. ಸೊ ನಾನು ಸಚಿವರ ಗಮನಕ್ಕೂ ತಂದಿದ್ದೀನಿ. ಅದನ್ನು DC ಅವ್ರ ಮುಖಾಂತರ ಎಲ್ಲ ರಿಪೋರ್ಟ್ ಕಳಿಸಿದ್ದೀವಿ. ಬಟ್ ಮುಂದಿನ ದಿನಗಳಲ್ಲಿ ಏನು ತೀರ್ಮಾನ ತಗೋತಾರೋ ನಾನು ಕಾದು ನೋಡ್ಬೇಕಾಗುತ್ತೆ.
ಈಗ ಕೆಲವೇ ಕೆಲವು ಭಾಗದಲ್ಲಿ ಮಾತ್ರ ಮಳೆ ಆಗಿದೆ ಅಣ್ಣ, ನೀವು ಹೇಳಿದಾಗ ಇನ್ನು ಕೆಲವು ಭಾಗದಲ್ಲಿ ಆಗದಿರೋ ಕುಡಿಯೋ ನೀರು ಸಮಸ್ಯೆ ಆಗ್ತಾ ಇದೆ.
ಎಲ್ಲ ನಿನ್ನೆ ರಾತ್ರಿ 7:45 ಒಡಕೆಹಾಳದಲ್ಲಿ ಹೋಗಿ ನೋಡ್ಕೊಂಬಂದೆ. ಅಲ್ಲಿ ಏನಾರು ಮಾಡಿ ಅಲ್ಲಿಗೆ ಏನಾರು ಒಂದು ಸ್ವಲ್ಪ ನೀರು ಇಲ್ಲಿ ತಂದು ಒಂದು ಮೋಟ್ರ್ ಮುಖಾಂತರ ನೀರು ಹರ್ಸಕ್ಕಾಗತ್ತಾ ಅಂತ ಹಳ್ಳದಲ್ಲಿ ನೀರು ಹೋದ್ರೆ ಆ ಥರದ್ದು ಕೊನೆ ಹಂಗೂ ಯೋಚನೆ ಮಾಡ್ತಾ ಇದೀವಿ. ಈಗ ಹಳ್ಳದಲ್ಲಿ ಓದಿದ್ದೆ, ಪ್ರಯೋಜನ ಇಲ್ಲ. ಸೊ ಅಲ್ಲಿ ಒಡಕೆಹಾಳದಿಂದ ಮೇಲೆ ಏನಾದ್ರು ಒಂದು ಜಾಕ್ ವೆಲ್ ಥರನ ಮಾಡಿಕೊಂಡು ಅಲ್ಲಿಂದ ಒಂದು ಮೋಟ್ರ್ ಹಾಕಿ ತಂದು ಈ ಆಂಜನೇಯನ ಗುಡ್ಡಕ್ಕೆ ಬಿಟ್ರೆ ಎಲ್ಲ ಒಂದು ಹರ್ಕೊಂಡು ಹೋದ್ರೆ ಅಟ್ಲೀಸ್ಟ್ ಅಂತರ್ಜಲ ಜೊತೆ ಕುಡಿಯೋ ನೀರು ಸಮಸ್ಯೆ ಬರುತ್ತೆ. ಆಮೇಲೆ ಇನ್ನೂ ಒಂದು ಮುಖ್ಯವಾಗಿ ಈಗೇನು ನಾವು JJM ಅಲ್ಲಿ ಫಾರೆಸ್ಟ್ ಕ್ಲಿಯರೆನ್ಸ್ ಪೆಂಡಿಂಗ್ ಆಗಿತ್ತು. ಇವರು ಅಧಿಕಾರಿಗಳು ಬಹಳ ಒಂದು ವಿಳಂಬದಿಂದ ಅದು ಒಂದು ಸಮಸ್ಯೆ ಆಗಿದೆ. ಈಗ ಅದನ್ನ ಈ ತತ್ಕ್ಷಣ ಸರ್ಕಾರದ ಗಮನ ಸೆಳೆದು 5 ಹೆಕ್ಟೇರ್ಗಿಂತ ಒಳಗಡೆ ನಾವು ಸೆಂಟ್ರಲ್ ಗೌರ್ಮೆಂಟ್ ಅಂತ ನನ್ನ ಭಯ ಇತ್ತು, ಬಟ್ ಇಲ್ಲ, ಸ್ಟೇಟ್ ಗೌರ್ಮೆಂಟೇ ಕ್ಲಿಯರ್ ಮಾಡ್ತಾರಂತನ. ಹಂಗಾಗಿ ಅದನ್ನ ನಾನು ಈಗ ಮಿನಿಸ್ಟರ್ ಹತ್ರ, ಈಗ ಫೈಲ್ ಮಿನಿಸ್ಟರ್ ಹತ್ರ ಇದೆ, ಅದು ಹೇಗಾರು ಮಾಡಿ ಅದನ್ನು ಕ್ಲಿಯರ್ ಮಾಡಿಸಿ ಮುಂದಿನ ಏಪ್ರಿಲ್ ಮೇ ಹೊತ್ತಿಗೆ ಜನರಿಗೆ ಕುಡಿಯೋ ನೀರನ್ನ ಎಂಟೈರ್ ಕಾನ್ಸ್ಟಿಟ್ಯೂನ್ಸಿಗೆ ನೀರು ತಲುಪಬೇಕಂತೇಳಿ ನಾನು ಒಂದು ಸಂಕಲ್ಪ ಇಟ್ಕೊಂಡು ಹೊರಟಿದ್ದೀನಿ. ಮಾದಪ್ಪ ಅದಕ್ಕೆ ಯಾವ ಥರ ದಾರಿ ತೋರ್ತಾನೆ ನೋಡ್ತೇನೆ. ನಮಸ್ಕಾರ.
ಅಣ್ಣ, ಈ ಯೋಜನೆ
ಕೆಳಗ ಯಾವುದು ಚಿಂಚಳ್ಳಿ ಇರ್ಬೋದು, ಮಣಗಳ್ಳಿ ಇರ್ಬೋದು, ತೋಮಾರ್ಪಾಳ್ಯ ಇರ್ಬೋದು, ಇವನ್ ಬಂಡಳ್ಳಿ ತನಕನೂ ಏನಣ್ಣ.
KVN ದೊಡ್ಡಿ, MT ದೊಡ್ಡಿ ಇವೆಲ್ಲನೂ ಬಹಳಷ್ಟು ಒಂದು ಅಂತರ್ಜಲ ಹೆಚ್ಚುತ್ತೆ.
ಸುತ್ತಳತೆ 10 ಕಿಲೋಮೀಟರ್ ಮೇಲೆ ಇದೆ. ಅಂತರ್ಜಾಲ ಜಾಸ್ತಿ ಆಗುತ್ತೆ. 10 ಕಿಲೋಮೀಟರ್ ಅಂತರ್ಜಾಲ ಜಾಸ್ತಿ ಆಗುತ್ತೆ.
ಹಾ, ಬಹಳ ಚೆನ್ನಾಗಿ ಅದು ವೃದ್ಧಿ ಆಗುತ್ತೆ. ರೈತರಿಗೆ ಫಸ್ಟ್ ಕುಡಿಯೋ ನೀರಿನ ಸಮಸ್ಯೆ ಬಗೆಹರುತ್ತೆ, ಮತ್ತು ಅವ್ರ ಬೋರ್ಗಳಲ್ಲಿ ನೀರು ಬಂದ್ಬಿಟ್ರೆ ಎಷ್ಟೋ ಅವ್ರಿಗೆ ವ್ಯಾವಸಾಯಿಕ ಆಗುತ್ತೆ.
ಅನುಕೂಲ. ಇದು ಈ ಕಾರ್ಯಕ್ರಮ, ಈ ಕಾಮಗಾರಿ, ಈ ಯೋಜನೆ ಕ್ಷೇತ್ರದ ನೀರಾವರಿಗೆ ಮುನ್ನಡಿ ಅಂತ ಅನಿಸ್ತೈತೆ ಕ್ಷೇತ್ರ.
ಭಗವಂತ ಕೆಲಸ ಮಾಡಕ್ ಶಕ್ತಿ ಕೊಡ್ಲಿ, ಮಾಡೋಣ. ಏನು ಋಣ ತೀರ್ಸೋ ಕೆಲಸ ಮಾಡಬೇಕು, ಮಾಡ್ತೇವೆ.
ಆಮೇಲೆ ಅಕ್ಕಪಕ್ಕದ ಊರು ಕೆರೆಗಳಿಗೆ ನೀರಿಲ್ಲ ಅಣ್ಣ, ಅದೊಂದು ಇದು ಇಲ್ಲಿ ಹತ್ರದಲ್ಲೇ 1 ಕಿಲೋಮೀಟರ್.
ಎಲ್ಲನೂ ಆಗತ್ತಪ್ಪ.